ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು RCB ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ನ ಪಂದ್ಯ ನಮ್ಮ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಿತು. ಈ ಪಂದ್ಯನ ನಮ್ಮ RCB ತಂಡ ಭರ್ಜರಿಯಾಗಿ ಡೆಲ್ಲಿ ಕ್ಯಾಪಿಟಲ್ಸ್ನ ವಿರುದ್ಧ 48 ರನ್ಗಳ ಗೆಲುವು ಸಾಧಿಸಿತು ಅಂತಲೇ ಹೇಳ್ಬೋದು. ಹಾಗಿದ್ದರೆ ಈ ಪಂದ್ಯ ಯಾವ ರೀತಿ ಇತ್ತು, ಏನೆಲ್ಲ ಆಯಿತು, ಗೆಲುವಿಗೆ ಕಾರಣ ಯಾರು ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮೊದಲೇದಾಗಿ ಟಾಸ್ ಗೆದ್ದಂಥ ಡೆಲ್ಲಿ ಕ್ಯಾಪಿಟಲ್ಸ್ ಇವತ್ತು ಬೌಲಿಂಗ್ನ ಆಯ್ಕೆ ಮಾಡ್ತಾರೆ. ಅದರಂತೆ ಡೂಪ್ಲೆಸಿಸ್ ಮತ್ತು ವಿರಾಟ್ ಕೊಹ್ಲಿ ಕಣಕ್ಕಿಳ್ತಾರೆ. ಡೂಪ್ಲೆಸಿಸ್ ಸ್ವಲ್ಪ ಬೇಗನೆ ಔಟ್ ಆಗ್ತಾರೆ ಅಂತ ಹೇಳ್ಬೋದು ಮುಖೇಶ್ ಕುಮಾರಿಗೆ. ಆದರೆ ವಿರಾಟ್ ಕೊಹ್ಲಿ ಒಳ್ಳೆ ಸುಪ್ರೀಂ ಫಿಟ್ಟಲ್ಲಿ ಕಾಣ್ತಿದ್ರು. ಅದೇ ರೀತಿ ಒಳ್ಳೆ ಬ್ಯಾಟಿಂಗ್ ಮಿಡ್ಲೋ ಮಾಡ್ತಿದ್ರು ಅಂತ ಹೇಳ್ಬೋದು. ಮೂರು ಒಳ್ಳೆ ಸಿಕ್ಸರ್ಗಳನ್ನು ಸೂಚಿಸಿದ್ರು. ಇಶಾಂತ್ ಶರ್ಮಾ ಅವರಿಗೆ ಕಾಟ್ ಬಿಹೈಂಡ್ ಆಗಿ ಔಟ್ ಆದರು ಅಂತ ಹೇಳ್ಬೋದು. ಅದಾದ ನಂತರ ರಜತ್ ಪಾಟೀದಾರ್, will Jacks ಸಖತ್ತಾಗಿ ಆಡಿ ಒಳ್ಳೆ ಪಾರ್ಟ್ನರ್ಶಿಪ್ಗಳನ್ನು ಕಲೆ ಹಾಕಿ 88 ರನ್ಗಳ ಪಾರ್ಟ್ನರ್ಶಿಪ್ನ ಇವರು ಕಲೆ ಹಾಕ್ತಾರೆ ಅಂತ ಹೇಳ್ಬೋದು. ಟೋಟಲ್ ಆಗಿ 20 ಓವರ್ಗಳ ಅಂತ್ಯಕ್ಕೆ RCB ತಂಡ ಕಲೆ ಹಾಕಿದ್ದು 187 ರನ್ಗಳು. DC ತಂಡಕ್ಕೆ ಕೊಟ್ಟಿದ್ದು 188 ರನ್ಗಳ ಟಾರ್ಗೆಟ್ನ ಕೊಟ್ಟಿದ್ರು ಅಂತ ಹೇಳ್ಬೋದು. ಇದನ್ನು ಈಸಿಯಾಗಿ ಚೇಂಜ್ ಮಾಡ್ಬೋದು. ಯಾಕಪ್ಪ ಅಂದರೆ ಪವರ್ ಪ್ಲೇಯಲ್ಲಿ ಒಳ್ಳೆ ಅತ್ಯುತ್ತಮ ರನ್ ರೇಟ್ ಇದ್ದಿದ್ದೆ ಡೆಲ್ಲಿ ಕ್ಯಾಪಿಟಲ್ಸ್ ಅಂತ ಹೇಳ್ಬೋದು ಪ್ರತಿಯೊಂದು ಈ IPL ಸೀಸನಲ್ಲಿ. ಇದನ್ನು ಈಸಿಯಾಗಿ ಚೇಂಜ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದು. ಆದರೆ ಈ ದಿನ ಈಗಾಗಲೇ ಸೋತಿದ್ದಾರೆ ಅಂತ ಹೇಳ್ಬೋದು 48ಗಳಿಂದ. ಫಸ್ಟ್ ಓವರೇ ಸ್ವಪ್ನಿಲ್ ಸಿಂಗು, ಡೇವಿಡ್ ವಾರ್ನರ್ ಔಟ್ ಮಾಡ್ತಾರೆ. ಅದೇ ರೀತಿ ಬಹಳಷ್ಟು ಚೆನ್ನಾಗಿ ಬೌಲಿಂಗ್ ಮಾಡ್ತಾರೆ. ಯಶ್ ದಯಾಲ್ ಅವರು 3 ವಿಕೆಟ್ ತೆಗಿತಾರೆ. ನಮ್ಮ ಸಿರಾಜ್ ಅವರು 2 ವಿಕೆಟ್ನ ತೆಗಿತಾರೆ. ಅದೇ ರೀತಿ ಸಖತ್ತಾಗಿ ಮಾಡಿದ್ರು ಅಂತ ಹೇಳ್ಬೋದು ಕ್ಯಾಮರನ್ ಗ್ರೀನು. ಅದ್ರ ಮೂಲಕ ಇನ್ನು RCBಯ ಪ್ಲೇ ಆಫ್ ರೇಸು ಇನ್ನೂ ಸುಗಮವಾಗಿದೆ ಅಂತ ಹೇಳ್ಬೋದು. ನಿಮಗೆ ಅನ್ಸುತ್ತೆ ಈ ಪಂದ್ಯದ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.